Hey guys, welcome back to my channel.
ಆ ಮೋಡದಿಂದ ಮಳೆಗೆ ಒಂದು ಸ್ಫೂರ್ತಿ ಇದೆ.
ಎದಕ್ಕಿದೆ?
ಇದು ಹಂಗ ನನಗೆ ರೆಡಿ ಇದೆ. ಸೊ ಬರ್ರಿ ಫ್ರೆಂಡ್ಸ್, ಈಗ ವಿಡಿಯೋ ಸ್ಟಾರ್ಟ್ ಮಾಡಾಕತ್ತೀನಿ ನಾನು.
ಹಿಂಗೆ ಹಿಂಗೆ ಬರೋದನ?
ಹಿಂಗೆ ಬರ್ರಿ. ಈಗ ವಿಡಿಯೋ ಸ್ಟಾರ್ಟ್ ಮಾಡತ್ತೀನಿ ನಾನು. ಯಾಕಪ್ಪ ಅಂತಂದ್ರೆ ಬೆಳಗ್ಗಿಂದ ಆಗಿಲ್ಲ. ನನ್ನ ಮಗ ಭಾಳ ಅಂದ್ರೆ ಭಾಳ ಕಾಡಾಕತ್ತಾನ ಈಗೀಗ. ಬರ್ಬರ್ತಾ ಹೆಂಗೆ ಹೆಂಗೆ ತಿಂಗಳುಗಳು ಹೊಂಟಾವ ಹಂಗಂಗೆ ನಿದ್ದಿಲ್ಲ, ನೀರಡಿಕಿಲ್ಲ, ಉಣ್ಣೋದಿಲ್ಲ, ತಿನ್ನೋದಿಲ್ಲ, ಎಲ್ಲ ಮರ್ತು ಬಿಟ್ಟಾನೀಗ. ಸೊ ಬರ್ರಿ ಈಗ ವಿಡಿಯೋ ಸ್ಟಾರ್ಟ್ ಮಾಡ್ತೀನಿ. ಹಾಯ್. ಅವರು ಈಗ ಹೊರಗಡೆ ಕೆಲಸದಿಂದ ಬಂದಾರು, ಇಲ್ಲಿ ಬಂದು ನಾಟಕ ಮಾಡತ್ತಾರ. ಬರ್ರಿ ಫ್ರೆಂಡ್ಸ್, ಈಗ ನನ್ನ ಮಗ ಎಲ್ಲೋಗ್ಯಾನಪ್ಪ ಅಂತಂದ್ರೆ ದೊಡ್ಡವ ಇಲ್ಲಿ ಸ್ಕೂಲ್ ಒಳಗೆ ಇದೈತಿ, ಏನಪ್ಪ ಅದು, ಎನ್ಯುವಲ್ ಡೇ ಐತಿ.
ಅಂದ್ರೆ ಮಾಡೀನಿ ಇವತ್ತಿಂದ, ಅದಕ್ಕೋಸ್ಕರ ಎಷ್ಟೊತ್ತನ ಬಂದೇ ಇತ್ತನ ಅದ ನೋಡಿ ಚೆಕ್ ಮಾಡು, ವಿಡಿಯೋ ಮಾಡು. ನಾನು ಮುಗೀತು ಈಗ ಲೆಕ್ಕಾಚಾರ ಬರೋದಿತ್ತ.
ಓ, ಲೆಕ್ಕಾಚಾರ ಮಾಡಕತ್ತಾರೆ ಅವ್ರು. ಫೈನಾನ್ಷಿಯಲ್ ಅದಾವಲ್ರಿ, ಹಿಂಗಾಗಿ ಅವನ್ನೆಲ್ಲ ಇದು ಮಾಡಾಕತ್ತಾರ, ನೋಡಾಕತ್ತಾರ. ಸೊ ಬರ್ರಿ, ಇವತ್ತು ಫುಲ್ ನಮ್ಮ ಹೀರೋನಂತೂ ಮನೆಗೆ ಇಲ್ಲ, ಜಾಸ್ತಿ ಅಲ್ಲೇ ಅದಾನ. ಆ್ಯನ್ಯುವಲ್ ಡೇ ಇರ್ಬೋದು ಮೋಸ್ಟ್ಲಿ, ನನಗೆ ಗೊತ್ತಿಲ್ಲ ಏನು.
ಮೂರದು ಅಲ್ಲ ಈಗ. ನಮ್ಮ ಮೇಡಮ್ ಅವ್ರ ಇಲ್ಲಿ ಹೆಂಗೆ ಬಿದ್ಕೊಂಡಾರ. ಇವನ ಎಷ್ಟೊತ್ತನ ಅಲ್ಲಿ ಡಿಜೆ ಹಚ್ಚದಲ್ಲಿ ಹೋಗಿ ಅಡ್ಡಾಡಿ ಈಗ ಬಂದು ಬರೀಲೇ ಬೇಡ ಬರೀಲೇ ಬೇಡ ಅಂತೇಳಿ ಬರೆಯಾಕತ್ತಾನ ನೋಡ್ರಿ. ಒಂದು ಏನು ಬರೆಯಾಕತ್ತಾನ? ಏನು
ಒಂದೊಂಜ.
ಏನವ?
ಒಂದೊಂಜ.
ಹ್ಞೂ.
ಟೂ ಒಂಜ ಒಂದೊಂಜ. ಈ ಕಡೆ ONE 1, ಈ ಕಡೆ ಒನ್ ಅಂತ.
ಹ್ಞೂ. ಹ್ಞೂ. ON 1 1 1 ಜ 1 ಬರೆಯತ್ತಾನ. ಈಕೆ ಇಲ್ಲಿ ಮಕ್ಕೊಂದು 2 2 ಜ 2 ಬರೆಯಾಕತ್ತಾಳ. ನಾವು ತೋರಿಸ್ಬೇಕಂದ್ರೆ ನಮ್ಮನ್ನು ಈಗ ನಮ್ಮ ಕೈಯಾಗ ಪಾಪು ಐತಿ, ಅದಕ್ಕೋಸ್ಕರ ಪಾಪು ಇರೋದ ಕಾರಣ ನಾವು ವಿಡಿಯೋದಲ್ಲಿ ಬರೋದಿಲ್ಲ.
A few moments later.
ನೋಡ್ರಿ, ಅವನ್ನ ಓದ್ಕೋ ಅಂತಂದ್ರೆ ಮುಗೀತಂತೇಳಿ ತೆಗೆದಿಟ್ಟ ಯಾದ್ನೀಗ. ಕರೋನ ಮುಗ್ದತೆ? ಹಾಂ,
2 1 ಮುಗೀತು.
ಮುಗೀತಾ? ಪೂರ ಬರ್ದಿಯ?
ಹ್ಞೂ.
ತೋರ್ಸು.
2 1.
ಹ್ಞೂ.
ನಿನ್ನ ಅವಾಗ ಅವಾಗ ಗಂಡಸು ಅಂತ ಅನ್ಕೋತೀವಲ್ಲ ನಾವು, ಅದು ನಾವು ಮಾಡೋ ಮಿಸ್ಟೇಕ್.
ತೋರ್ಸು.
ಏನೇನು ಬರೆಯೋಕಿಲ್ಲ.
ಅಯ್ಯ, ನೀನೇ ಹೇಳಿದಲ್ಲ ಈಗ ಎಲ್ಲ ಬರ್ದೆ ಅಂತ ಕೇಳಿದ್ರೆ ಮತ್ತೆ ಬರ್ದಾನ ಅಂತ ಹೇಳಿದಿಲ್ಲ ಈಗ?
2 1 ಅಷ್ಟ.
ಹ್ಞೂ, ಮತ್ತೆ?
ಫಸ್ಟ್ ONE 1 ಬರೀನ್ಯಾ, ಆಮೇಲೆ 1 1 ಬರೀನ್ಯಾ, ಆಮೇಲೆ 2 1.
ಹ್ಞೂ. ಹ್ಞೂ.
ಅಷ್ಟ.
ಬರ್ದಿಯ? ತೋರ್ಸು.
ಹ್ಞೂ.
ನೋಡ್ರಿ, ಏನೇನು ತೋರಿಸ್ತಾನೆ ನೋಡಂತ.
ಇಲ್ಲಿ ONE 1,
ಎಲ್ಲ ಬರ್ದಾನಂತ ಹೇಳಕತ್ತಾನ. ತಗೊಂಬ ಇಲ್ಲಿ.
ಇದು ONE 1.
ಹ್ಞೂ, ತಗೊಂಬ ಇಲ್ಲಿ. ಹ್ಞೂ, ಒನ್ ಒನ್ ಇದಾತ. ಇದು 1 1 ಜ 1.
ಹಾಂ ಹಾಂ.
ಹ್ಞೂ, ಇದು 2 2 ಜನ.
2 1.
ಮತ್ತು ಇಲ್ಯಾಕೆ ಬರೋದು ಹಿಂಗೆ? ಇಲ್ಲಿ ಮ್ಯಾಗಿಂದ ಬರೆಯಂಗಿಲ್ಲಣ? ಹಾಂ, ಇಲ್ಲಿ ಮ್ಯಾಗಿಂದ ಬರಿಬೇಕು. ನೀ ಪೇಜ್ ನಡ್ಕ ಬರೆದ್ರೆ ಇಲ್ಲಿ ತಳಗೇನು ಬರೀತಿ? ಇವು ಎಷ್ಟು ಲೈನ್ ಅದಾವ ಹಿಂಗೆ? ಹಾಂ, 1 2 3 4 5 6 7 8 9 10 11 12 13 14 15 16 17 18 19 20. 20 ಲೈನ್ ಅದಾವ. ಇಂಥವು ಎರಡು ಬರಿಬೋದು ಹಿಂಗೆ, ಗೊತ್ತೈತಿ?
ಮುಂದೆ ನೋಡ್ತೀರಾ ಕಂಜೂಸ್ ನನ್ ಮಗ.
20 ಲೈನ್ಯಾಗ ಅಂದ್ರೆ 10 ಲೈನ್ ಹಿಂಗೆ ಕುಂದಿರ್ತಾವೆ, 10 ಲೈನ್ ಇಲ್ಲಿ ಕುಂದಿರ್ತಾವೆ. ಮ್ಯಾಗಿಂದ ಬರಿಬೇಕು. ಇಲ್ಲಿ ಮಧ್ಯ ಬರ್ತಾನೆ 1 2 3 4 5 6, 6 ಮ್ಯಾಗ ಬಿಟ್ಟಾನ, 4 ತಳಗೆ ಬಿಟ್ಟಾನ. ಲೈನ್ ಬಿಟ್ಬಿಟ್ಟು ಬರೀ. ಏನು ಮಾಡ್ತೀರಿ ಇಂಥ ಮಗ ಅದಾನ.
ಇವು ಸಂಘ ಅಲ್ಲ,
ಹೆಂಗೆ ಹೇಳ್ಯಾರ?
ತಾಗ ಬರಿಬೇಕು.
ತಳಗ ಬರಿ ಅಂತ ಹೇಳ್ಯಾರನ?
ಹ್ಞೂ.
ನೀನು ಎದಿಗೆ ಹೊಡೆದಿದ್ದಾರ ಅವ್ರು, ಮಿಸ್ಸಿನ ಹೆಸರು ಹೇಳಿದೆ ಅಂದ್ರೆ.
ನೀನೇನಿಲ್ಲ, ನೀನು ಸೊಂಡಿ ಬಾಯಿ ಹಂಗೆ ಬಡಿತಾರ ಅವ್ರು. ಅವ್ರ ಹೆಸ್ರು ಹೇಳಿದೆ ಅಂದ್ರೆ ಅವ್ರಿಗೆ ಅವ್ರು ಹೇಳ್ಯಾರ ಹೌದಲ್ಲ? ಅವ್ರು ಹೇಳ್ಯಾರ?
ಇಲ್ಲ, ನಾನು ಬರೋದನ್ನೇ
ಏನಂತ?
ಅವ್ರು ಹೇಳ್ಯಾರ ಹೌದಲ್ಲ? ಈಗ ಹೇಳಿದಿಲ್ಲ ನೀನು?
ಇಲ್ಲ.
ಇಲ್ಲಿ ವಿಡಿಯೋದ ರೆಕಾರ್ಡ್ ಆಗೈತಿ, ನಾಳೆಗೆ ಹೋಗಿ ತೋರಿಸ್ತೀನಿ ಅವ್ರಿಗೆ, ಟೀಚರಿಗೆ. ನೀವೇ ಹೇಳಿರಂತ್ರಿ ಅಂತೇಳಿ. ನೀ ಈಗ ಅಂದಿದ್ದಿದ್ರೆ ರೆಕಾರ್ಡ್ ಆಗೈತಿ ಮಗನ. ನಾಳೆಗೆ ಹೋಗಿ ತೋರಿಸ್ತೇನೆ ಅವ್ರಿಗೆ, ಟೀಚರಿಗೆ. ಏ, ನಾಳೆಗೆ ನಾಡ್ದು ಹೋದೆ ಅಂದ್ರೆ ಇದನ್ನು ವಿಡಿಯೋ ತೋರಿಸವ್ರಿಗೆ ಟೀಚರಿಗೆ.
ಹ್ಮ್ ಹ್ಮ್
ಏನ ಇವನೇ ಹೇಳ್ಯಾರ ನೋಡ್ರಿ ಅಂತ ಹೇಳ.
ಹ್ಮ್ ಹ್ಮ್.
ಏನ? ಹಾಂ, ಬಿಡಬೇಡ.
ನೋಡ್ರಿ ಹೆಂಗೈತಿ.
ನಾನೇ ಬರ್ದೇನೆ.
ಹಾಂ,
ನಾನೇ ಬರ್ದೇನೆ.
ಮತ್ತೆ ಈಗ ಹೇಳಿದಲ್ಲ ನೀನು ಟೀಚರ್ ಹೇಳ್ಯಾರ ಅಂತೇಳಿ.
ಹಂಗೆ ಹಂಗೆ ಹೇಳ್ತೀನಿ.
ಹಂಗ ಏನು ಹೇಳ್ತಿ?
ಹಂಗೆ ಸುಳ್ಳು ಹೇಳೋಣ.
ಹಂಗ ಸುಳ.
ಬರೋಣ.
ಏನು ಮಾಡಕತ್ತೀರಿ ನೀವು? Hello madam.
ಚೂಟ್ ಮೆಣಸಿನ್ಕಾಯಿ.
ಅಣ್ಣ, ಸಖತ್ ಆಕ್ಟಿಂಗ್ ಮಾಡ್ತಿದ್ದೆ ಕಣ, ಕಲಾವಿದ ಕಣ. ನಮಸ್ಕಾರ ಕಣ, ನೀನು ಬಂದು ಬಂದು ನಮಸ್ಕಾರ.
ಆಕೆ ಅಡ್ಗೆ ಮಾಡಕ್ಕೆ ರೆಡಿ ಆಗತ್ತಾಳ. ರೆಡಿ ಅನ್ನಕ್ಕೆ ಏನೈತಿ, ಬೀನ್ಸ್ ಸೋಸ್ಕೊಳ ಹೊಂಟಾಳ. ಬೀನ್ಸ್ ಸೋಸ್ಕೊಂಡು ಈಗ ಅಡುಗೆ ಮಾಡ್ತಾಳೆ ಆಕಿ. ಏನು ಮಾಡಕ್ಕೆ ಅಡ್ಗೆ? ಚಪಾತಿ ಅಂದೆಲ್ಲ,
ಹ್ಮ್.
ಚಪಾತಿ ಮತ್ತು
ಬೀನ್ಸ್ ಪಲ್ಯ.
ಬೀನ್ಸ್ ಮಾಡೋಕ್ಕೆ. ಬೀನ್ಸ್ ಬೇಕಾದ್ರೆ ನೀ ಬೆಳಗ್ಗೆ ಮಾಡ್ಕೊಂಡು ತಿನ್ನು. ಈಗ ಕ್ಯಾಬೇಜ್ ಮಾಡಿಬಿಡ್ಬೇಕು.
ಕ್ಯಾಬೇಜನು ಸ್ವಲ್ಪ ಐತಿ.
ಕ್ಯಾಬೇಜ್ ಮತ್ತು ಇದನ್ನ ಐತೆ ಅಂದೆಲ್ಲ.
ಹೂಕೋಸು ಅದನ್ನು ಸೇರಿಸಿ ಮಾಡಲೆ.
ಹಾಂ ಹಾಂ, ಸೇರಿಸಿ ಮಾಡಿಬಿಡು, ಮತ್ತು ಅದು ಹಾಳಾಗಿ ಹೋಗ್ತೈತಿ ಮತ್ತೆ.
ಎಲ್ಲಾನು ಮಿಕ್ಸ್ ಮಾಡಿ ಮಾಡ್ಬೇಕಂದ್ರೆ.
ಹಾಂ, ಬೀನ್ಸ್ ಹಾಕ್ಬೇಡ, ಬೀನ್ಸ್ ಬೇಡ, ಅವನ್ನ ತೆಗೆದಿಟ್ಕೋ.
ಹ್ಮ್.
ಅವ್ರು ನಾಳೆ ಒಂದು ಒಪ್ಪತ್ತಿಗೆ ಇದಕ್ಕೆ ಹಾಕವಿಲ್ಲ ಪಲ್ಯಕ್ಕೆ. ಹಾಂ ಹಾಂ, ಮತ್ತು ಪಲ್ಯಕ್ಕೆ ಅವ್ನ ತೆಗೆದಿಟ್ಕೋ.
ಹ್ಮ್.
ಇವನ್ನ ಈಗ ಹೂಕೋಸು ಮತ್ತು ಕ್ಯಾಬೇಜು ಸೇರಿಸಿ ಮಾಡಿಬಿಡು ಪಲ್ಯ. ಹಾಂ, ನಾಳಿನ ದಿನ ಅಟ್ಟೆ. ಮತ್ತು ಇದು ಯಾವಾರಪ್ಪ, ಸೋಮವಾರ ದಿನ ಮಾರ್ಕೆಟಿಗೆ ಹೋಗ್ಬರ್, ಮಾರ್ಕೆಟಿಗೆ ಹೋಗ್ಬ್ರು.
ಸೌತೆಕಾಯಿ ತಿನ್ನೋದಿಲ್ಲ ನೀನು? ಸೌತೆಕಾಯಿ ತಿನ್ನೋದಿಲ್ಲ.
ಎದಕ್ಕೆ
ಪಲ್ಯ.
ತಿಂತಾನಲ್ಲ, ಐತೆ ಭಾಳ ಅದಾವನ?
ಹ್ಮ್. ಒಂದೈತಿ ದೊಡ್ಡದು.
ಹ್ಞೂ, ಮಾಡಿಬಿಡು ಹಂಗಂದ್ರೆ ಅದನ್ನೊಂದು. ಹಾಂ, ಅದನ್ನ ಒಂದು ಮಾಡಿಬಿಡು.
ಇಷ್ಟ ಐತಿ ಇದಕ್ಕೆ ಅದಕ್ಕೆ.
ಹ್ಞೂ, ಹಂಗಂದ್ರೆ ಅದನ್ನ ಒಂದು ಮಾಡಿಬಿಡು, ಸೌತಿಕಾಯಿ ಪಲ್ಯನ ಮಾಡಿಬಿಡು. ಸೌತಿಕಾಯಿ ಪಲ್ಯ ಮಾಡ,
ಮತ್ತು ಇವು ಹಾಳಾಕ.
ನಾಳೆ ಬೆಳಿಗ್ಗೆ ಮಾಡ್ಕೊರಿ.
ಬೆಳಿಗ್ಗೆ ಎಷ್ಟೊಂದು ಎಷ್ಟು ಮಾಡ್ಕೊಲ್ಲ, ಆ ಬೀನ್ಸ್ನು ಹಾಳಾಗೋಕಾವು.
ಎಲ್ಲ ಮಿಕ್ಸ್ ಮಾಡಿ ಮಾಡ್ಕೋ ವೆಜಿಟೇಬಲ್ ಪಲ್ಯ.
ಈಗ ಅದನ್ನ ಮಾಡ್ತಾನ ನಾನು ತಗೋರಿ.
ಏನು ವೆಜಿಟೇಬಲ್ ಪಲ್ಯ?
ಹ್ಮ್.
Mix
ಹ್ಮ್.
veg curry. ನಿಮ್ಮವ್ವ ಇವತ್ತು ಮಿಕ್ಸ್ ವೆಜ್ ಕರಿ ಮಾಡಕತ್ತಾಳ. ಇವತ್ತು ಕರಿ ತಿಂದು ಮುಂಜಾನೆಗ ಅದು ಕೆರಿಗೆ ಓಡೋಗ್ಬೇಕು.
ಬರೀ ಇಂಥದೆಯಾ?
ಏನ ಇವತ್ತು ಮಿಕ್ಸ್ ವೆಜ್ ಕರಿ ತಿಂದು ಮುಂಜಾನೆಗೆ ಕೆರಿಗೆ ಓಡೋಗ್ಬೇಕು, ಹೌದಲ್ಲ?
ಹಳ್ಳಿ ಇದು.
ನೋಡ್ರಿ, ಕಮೆಂಟ್ ಮಾಡ್ರಿ.
ಹಳ್ಳಿಯಾಗಿದ್ರೆ ಹಳ್ಳಿಯಾಗ ಏನಕ್ಕಿತ್ತು, ನಮ್ಮ ಕಾವೇರಿದ ಮಿಕ್ಸೈಜ್ ಕರಿ ತಿಂದು ಕೆರೆಗೆ ಓಡೋಕಿದ್ವಿ. ಇಲ್ಲಿ ಬಾತ್ರೂಮ್ಗೆ ಓಡೋಗ್ಬೇಕು ಅಷ್ಟೇ.
ಅಷ್ಟೇ.
ಇವಂತ್ರ ಮೊದ್ಲ ಹೊಕ್ಕಾನ, ತಿನ್ನಕ್ಕೆ ಕುಂತಾಗನ ಬರ್ತಿರ್ತೈತ ಅವಂಗ. ಲಗ್ಗ ಓಡೋಕ್ಕಾನ ಇವೊಬ್ಬ. ಬರ್ಕೊಂಡ್ರ ನೋಡ್ರಿ, ಅಲ್ಲ ಬರ್ಕೋದ್ರೆ ಅಂದ್ರದ ಆ ಬುಕ್ಕಿನ ಮ್ಯಾಗ ಮಕ್ಕೊಂದ ನೋಡ್ರಿ. ಏನು ಮಾಡ್ತೀರಿ, ಇಂಥ ಮಗ ಅದಾನ. ಯಾರ ಇದ್ರೆ ಕಮೆಂಟ್ ಮಾಡ್ರಿ ನನಗೆ. ಏನಪ್ಪ ಅಂತಂದ್ರೆ ಇವನ್ನ ಹಾಸ್ಟೆಲ್ದಾಗ ಇಡ್ಬೇಕಂತ ಮಾಡೀವಿ. ನೋಡ್ರಿ, ಯಾರ ಇದ್ರೆ ನಿಮ್ಗೆ ಗೊತ್ತಿದ್ದಲ್ಲಿ ಹೇಳ್ರಿ, ನಮಗೆ ಕಮೆಂಟ್ ಮಾಡಿರಿ. ಇವನ್ನ ಹಾಸ್ಟೆಲ್ಗೆ ಇಟ್ಬಿಡ್ತೇವೆ ಇವ್ನ ಇನ್ ಮ್ಯಾಗ. ಬರೀ ಕೊಡ್ಸಿದ್ದ ಅರ್ಬಿ ಬಗಲಾಗ ಅರ್ಬಿ ಹರ್ಕೊನ್ನೆ, ಬುಕ್ಕಿನ ಮ್ಯಾಗ ಮಕ್ಕೊನ್ನೆ ಅದ ನೋಡ್ರಿ. ಇಲ್ಲ ಹಂಗೆ ಹರ್ಕೊಂಬಂದ ನೋಡ್ರಿ ಅದ ಇಲ್ಲಿ ಬಗಲಾಗ. ಅದ ಅಲ್ಲೊಂದು ಒಗ್ದಾನ ಈಗ ಕಳೆದ, ಅದನ್ನು ಹರ್ಕೊಂಬಂದಾನ, ಇದನ್ನು ಹರ್ಕೊಂಬಂದಾನ. ಎರಡೂ ಇದ್ರು ಎರಡೂ ಹಂಗೆ ಹರ್ಕೊಂಬಂದಾನ. ನೀವೆಲ್ಲೋ ಅದೇನಂತಾರಲ್ಲ, ಏನಂದೆ ಅದು?
ಗೂಗ್ಲಿ.
ಅಲ್ಲ, ಇದು ಯಾರ ಹೊಟ್ಟೆ ಹುಟ್ಟಬೇಕಂತಾರಲ್ಲ, ನಮ್ಮ ಕಾವೇರಿ ಹೊಟ್ಟೆ ಹುಟ್ಟುಬಿಟ್ಟ.
ಹಂಗ ಅಲ್ಲದ, ಮೊದ್ಲ ಕೊಂಚಕಾರ ಹೊಟ್ಟೆ ಹುಟ್ಟಿದ್ದನ್ನ ತೆಗದ್ ನನ್ನ ಹೊಟ್ಟೆಗೆ ಹಾಕ್ಯಾನ ದೇವ್ರ ಅಷ್ಟೇ.
ಹ್ಞೂ, ಹಂಗಾಗೈತಿ ನೋಡಿ. ಯಾಕೆ ಕೇಳಿದ್ಲಲ್ರಿ, ಅದೇ ನೋಡ್ರಿ. ಹಾಂ, ನಿಮ್ದೇನ? ನೀವು ಸುಮ್ಮನೆ ಮಕ್ಕೋಬೇಕು, ಸುಮ್ಮನೆ ಮಕ್ಕೋರಿ, ನೀವು ಸುಮ್ಮನೆ ಮಕ್ಕೋಬೇಕು. ಲೈಟ್ ನೋಡ್ಕೊಂತ ನೋಡ್ರಿ. ಅವಂದ ಓದ್ಕೊಂಡ್ರೆ ನಿದ್ದೆ ಮಾಡಕತ್ತಾನ. ಈಗ ಬೀಳ್ಬೇಕು ಅವಂಗ ಈಗ ಬಡಗಿ ಅಂದ್ರೆ ಹೇಳ್ತಾನ. ಏನು ಮಾಡ್ತೀರಿ ಅಂತ ನನ್ನ ಮಗ. Hi, welcome back. Good morning guys, good morning, very good morning. ನಿನ್ನೆ ವಿಡಿಯೋ ಇವತ್ತನ್ನ ಕಂಟಿನ್ಯೂ ಮಾಡಕ್ಕೆ ಬರ್ತೀನಿ. ಯಾಕಪ್ಪ ಅಂತಂದರೆ ನಿನ್ನೆ ವಿಡಿಯೋ ಎಂಡ್ ಮಾಡೋಕ್ಕಾಗಲಿಲ್ಲ, ಸ್ವಲ್ಪ ಹಂಗೆ ಮಕ್ಕೊಂಬಿಟ್ಟಿವಿ ಎಲ್ಲರೂ. ನೋಡ್ರಿ, ಈಗ ಎದ್ದ ಮಖ
Good morning.
ತಕೊಂಡು ಈಗ ಚಾ ಕಾಸ್ಯಾಳ, ಕಾಸು ಕುಡಿಯಾಕತ್ತಾಳ. ಚಾ ಕಾಸ್ಯ. ನಾನೀಗ ಸ್ವಲ್ಪ ಎಮರ್ಜೆನ್ಸಿ ಬಂದದ್ದು ಕೆಲಸ, ಹೊರಗಡೆ ಹೊಂಟೇನಿ. ಸ್ವಲ್ಪ ಹೊರಗಡೆ ಹೋಗಿ ಅದನ್ನ ಕೆಲಸ ಮುಗಿಸ್ಕೊಂಡು ಬರ್ತೇನೆ. ಅಲ್ಲಿವರೆಗೂ ವಿಡಿಯೋ ನೋಡ್ತಾಯಿರಿ, ನಗ್ತಾಯಿರಿ, ಸಪೋರ್ಟ್ ಮಾಡ್ತಾಯಿರಿ. ಹಂಗೆ ಯಾರ್ಯಾರು ಇನ್ನೂ ಸಬ್ಸ್ಕ್ರೈಬ್ ಮಾಡ್ಕೊಂಡಿಲ್ಲ, ಪ್ಲೀಸ್ ಸಬ್ಸ್ಕ್ರೈಬ್ ಮಾಡಿಕೊಡ್ರಿ ಅಂತ ಹೇಳ್ತಾ ಮತ್ತೆ ಸಿಗೋಣಂತ. ಮತ್ತೆ ಈಗ ನೆಕ್ಸ್ಟ್ ಮೇಡಮ್ ಅವ್ರು ಏನೇನು ಮಾಡ್ತಾರೆ ಅನ್ನೋದನ್ನು ತೋರಿಸ್ತಾರೆ. ತೋರಿಸಿ ಬ್ಲಾಗ್ನ ಮೇಡಮ್ ಕಂಟಿನ್ಯೂ ಮಾಡ್ತಾರೆ. ಹಾಯ್, ಹಲೋ, ನಮಸ್ಕಾರ ಫ್ರೆಂಡ್ಸ್. ನೋಡ್ರಿ, ಇಲ್ಲಿ ಕೂತ್ಕೊಂಡು ಹರಟಿ ಹೊಡ್ಯಾಕತ್ತಾರ ಅವ ಮಗ. ನಾನು ಸ್ವಲ್ಪ ಕೆಲಸ ಇತ್ತಂತೆ ಹೊರಗಡೆ ಹೋಗಿದ್ದೆ. ಹೋಗಿ ಬಂದು ಈಗ ಜಸ್ಟ್ ಬನ್ನಿ. ಅದಕ್ಕೆ ನೋಡ್ರಿ, ಅವ್ನ ಮಕ ನೋಡ್ರಿ ಹೆಂಗಾಗೈತಿ. ಹಾಂ, ಓದೋದು ಬರೀದೆ
ಐತಿ.
ಮಾಡಿದೆ?
ರಾತ್ರಿ ಮಾಡ್ತೀನಿ.
ಈಗೇನಾಗೈತೆ?
ಏನೂ ಆಗಿಲ್ಲ.
ಹಾಂ, ಮತ್ತೆ?
ಅವನ ಹೆಂಡ್ತಿ ವ್ರತ ಹಿಡ್ದಾಳ ಇವತ್ತು ಅದಕ್ಕೆ.
ಈಗೆಲ್ಲ ಮನ್ಯಾಗ.
ನೋಡ್ರಿ, ಬೆಂಗಳೂರಾಗ ಬಿಸಿಲು ಸ್ಟಾರ್ಟ್ ಆಗ್ಬಿಟ್ಟೈತಿ ಈಗಾಗ್ಲೇನ. ಬ್ಯಾಸಿಗ್ಯಾಗ ಬೀಳ್ತೈತಲ್ಲ ಹಂಗೆ ನಮ್ಮನೆ ಬಿಸಿಲು ಬೀಳತೈತಿ. ಏನು ಮಾಡ್ತೀರಿ?
ಈಗೆಲ್ಲ ಮನ್ಯಾಗ ಜಿಗಿದಾಡ್ತೇನೆ.
ಓಕೆ ಫ್ರೆಂಡ್ಸ್, ಇವತ್ತಿನ ವಿಡಿಯೋ ಇಷ್ಟಿತ್ತು. ಇವ್ರನ್ನ ತೋರಿಸ್ತಾ ಇವತ್ತಿನ ವಿಡಿಯೋನ ಇಲ್ಲಿಗೆ ಎಂಡ್ ಮಾಡೋಣಂತ. ಮತ್ತೆ ಸಿಗ್ತೀವಿ ಮತ್ತೊಂದು ವಿಡಿಯೋದಲ್ಲಿ. ಅಲ್ಲಿವರೆಗೂ take care, bye bye, peace.